Hi hello friends, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸ್ಯಾಂಡಲ್ವುಡ್ನ ಈ ಖಳನಾಯಕರಿಗೆ ಸೂಪರ್ ಸಕ್ಸಸ್ ಕೊಟ್ಟ ಸಿನಿಮಾಗಳಿವು. ಒಂದು ಸಿನಿಮಾಗೂ ಹೀರೋ ಎಷ್ಟು ಮುಖ್ಯವೋ ವಿಲನ್ ಕೂಡ ಅಷ್ಟೇ ಮುಖ್ಯ. ನಿರ್ದೇಶಕರು ನೂರು ಬಾರಿ ಯೋಚನೆ ಮಾಡಿ ವಿಲನ್ಗೆ ಟಕ್ಕರ್ ಕೊಡುವ ವಿಲನ್ ಆಯ್ಕೆ ಮಾಡ್ತಾರೆ. ಹೀಗೆ ಆಯ್ಕೆಯಾದ ಖಳನಾಯಕರು ಇಂದು ಸೌತ್ ಇಂಡಿಯಾದ ಟಾಪ್ ನಟರಾಗಿ ಗುರುತಿಸಿಕೊಂಡಿದ್ದಾರೆ. ಇಲ್ಲಿ ಸ್ಯಾಂಡಲ್ವುಡ್ನ ಖಳನಾಯಕರ ಕಮ್ಬ್ಯಾಕ್ ಸಿನಿಮಾಗಳನ್ನು ಪಟ್ಟಿಯನ್ನು ನೀಡಲಾಗಿದೆ. ಮೊದಲನೆಯದಾಗಿ ravi shankar ಪಿ. ಎರಡು ಸಾವಿರದ ಹನ್ನೊಂದರಲ್ಲಿ ಕೋಟೆ ಸಿನಿಮಾದ ಮೂಲಕ ಕನ್ನಡಕ್ಕೆ ಕಾಲಿಟ್ಟ ravi shankar ಎರಡನೇ ಚಿತ್ರವಾದ ಕೆಂಪೇಗೌಡ ಮೂಲಕ ದೊಡ್ಡ ಜನಪ್ರಿಯತೆ ಪಡೆದರು. ಈ ಚಿತ್ರದಲ್ಲಿ ಆರ್ಮುಗಂ ಎಂಬ ವಿಲನ್ ಪಾತ್ರದಲ್ಲಿ ನಟಿಸಿದ್ದು ravi shankar ಅವರ ಖಡಕ್ ವಾಯ್ಸ್, ಬೆಚ್ಚಿ ಬೀಳಿಸುವ ನಟನೆಗೆ kannada ಪ್ರೇಕ್ಷಕರು ಫಿದಾ ಆಗಿದ್ದರು. ಈ ಸಿನಿಮಾ ಸೂಪರ್ ಹಿಟ್ ಆಗುವುದರ ಜೊತೆಗೆ ravi shankar ನಟನೆಗೆ ಅಪಾರ ಮೆಚ್ಚುಗೆ ವ್ಯಕ್ತವಾದವು. ಅದಾದ ಬಳಿಕ ಇಂದಿನವರೆಗೆ ravi shankar ಹಿಂದೆ ತಿರುಗಿ ನೋಡೇ ಇಲ್ಲ. ಪುನೀತ್ ರಾಜ್ಕುಮಾರ್, ಯಶ್, ದರ್ಶನ್, ಶರಣ್ ಹೀಗೆ ಬಹುತೇಕ kannada ನಟರ ಚಿತ್ರಗಳಲ್ಲಿ ಆಲ್ ಟೈಮ್ ವಿಲನ್ ಆಗಿ ಅಬ್ಬರಿಸಿದ್ದಾರೆ. ಸದ್ಯ ಸೌತ್ ಇಂಡಿಯಾದ ಎಲ್ಲ ಭಾಷೆಗಳಲ್ಲೂ ವಿಲನ್ ಆಗಿ ಅಭಿನಯಿಸುತ್ತಿದ್ದಾರೆ.
ಇನ್ನು
ಎರಡನೇದಾಗಿ ಕಿಶೋರ್. ಎರಡು ಸಾವಿರದ ನಾಲ್ಕರಲ್ಲಿ ತೆರೆ ಕಂಡ ಕಂಟಿ ಸಿನಿಮಾದ ಮೂಲಕ kannada ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಕಿಶೋರ್ ಅವರು ಮುಂದು ಆಕಾಶ್ ಸಿದ್ದು, ಡೆಡ್ಲಿ ಸೋಮದಂಥ ಸಿನಿಮಾ ಮಾಡಿದ್ದರು. ಅವರಿಗೆ ಹೆಚ್ಚು ಯಶಸ್ಸು ತಂದುಕೊಟ್ಟಿದ್ದು ಎರಡು ಸಾವಿರದ ಏಳರಲ್ಲಿ ತೆರೆಕಂಡ ದುನಿಯಾ. ಈ ಚಿತ್ರದ ಯಶಸ್ಸಿಗೆ ಕಿಶೋರ್ ಅವರು ನಿರ್ವಹಿಸಿದ ಪೊಲೀಸ್ ಕೂಡ ಒಂದು ಅಂದರೆ ತಪ್ಪಾಗಲ್ಲ. ದುನಿಯಾ ಚಿತ್ರದಿಂದ ಗುರುತಿಸಿಕೊಂಡ ಕಿಶೋರ್ಗೆ ತಮಿಳಿನ ಪೊಲ್ಲದವನ್ ಸಿನಿಮಾ ಸೆಲ್ವಂ ಪಾತ್ರ ಸಿಕ್ಕಿತು. ಈ ಪಾತ್ರ ಸೌತ್ ಇಂಡಿಯಾದಲ್ಲಿ ಫೇಮಸ್ ಆಗುವಂತೆ ಮಾಡಿತ್ತು. ಬಿರುಗಾಳಿ ಚಿತ್ರದ ಇವರ ಇನ್ಸ್ಪೆಕ್ಟರ್ ಪಾತ್ರ ಕನ್ನಡಿಗರು ಮರೆಯಲು ಸಾಧ್ಯವಿಲ್ಲ. ಮುಂದೆ ರಜನಿಕಾಂತ್ ಅಭಿನಯದ ಕಬಾಲಿ ಸಿನಿಮಾದಲ್ಲಿ ನಟಿಸಿ ಪ್ರಪಂಚದಾದ್ಯಂತ ಗುರುತಿಸಿಕೊಂಡಿದ್ದರು. ಇನ್ನು ಮೂರನೇದಾಗಿ ಸೌರವ್ ಲೋಕೇಶ್. ಎರಡು ಸಾವಿರದ ಒಂಬತ್ತರಲ್ಲಿ ಸವಾರಿ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ನಿರ್ವಹಿಸುವ ಮೂಲಕ ನಟನೆಗೆ ಎಂಟ್ರಿ ಕೊಟ್ಟ ಸೌರವ್ ಲೋಕೇಶ್ ಮುಂದೆ ಲೋಕಿ, ಶಿವ, ಸ್ವೀಟಿ ನನ್ನ ಜೋಡಿ ಸೇರಿದಂತೆ ಹನ್ನೆರಡಕ್ಕೂ ಹೆಚ್ಚು ಚಿತ್ರಗಳಿಗೆ ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ನಟಿಸಿದರು.
ಬಳಿಕ ಶಿವರಾಜ್ ಕುಮಾರ್ ಅಭಿನಯದ ಬಜರಂಗಿ ಸಿನಿಮಾದಲ್ಲಿ
ಖಳನಾಯಕ ಪಾತ್ರ ನಿರ್ವಹಿಸಿದ್ದರು. ಈ ಸಿನಿಮಾ ಸೂಪರ್ ಹಿಟ್ ಆಗುವುದಲ್ಲದೆ ಸೌರವ್ ಲೋಕೇಶ್ ಅವರ ರಾಣಾ ಪಾತ್ರ ಗಮನ ಸೆಳೆದಿತ್ತು. ಚಿತ್ರದ ಬಳಿಕ ಬಜರಂಗಿ, ಲೋಕಿ ಅಂತಲೇ ಖ್ಯಾತಿ ಪಡೆದರು. ಇತ್ತೀಚೆಗೆ ಸಲಾರ್ ಸಿನಿಮಾದಲ್ಲಿ ನಟಿ. ನಾಲ್ಕನೇದಾಗಿ ಡಾಲಿ ಧನಂಜಯ್. ಸ್ಯಾಂಡಲ್ವುಡ್ ನಟ ಡಾಲಿ ಧನಂಜಯ್ ಯಾವ ಪಾತ್ರಕ್ಕೂ ಸೈ ಎನ್ನುವ ನಟ. ಇವರು ಎರಡು ಸಾವಿರದ ಹದಿಮೂರರಲ್ಲಿ ಡೈರೆಕ್ಟರ್ ಸ್ಪೆಷಲ್ ಸಿನಿಮಾ ಮೂಲಕ ಚಂದನವನವನ್ನು ಪ್ರವೇಶಿಸಿದರು. ಮುಂದೆ ಧನಂಜಯ್ ನಟಿಸಿದ ಜಯನಗರ ಫೋರ್ತ್ ಬ್ಲಾಕ್, ರಾಟೆ ಸಿನಿಮಾಗಳು ಹಿಟ್ಟಾದವು. ಅನಂತರ ಬಂದ ಜೆಸ್ಸಿ, ಬಾಕ್ಸರ್, ಬದ್ಮಾಶ್, ಎರಡನೇ ಸಲ ಚಿತ್ರಗಳು ಬಾಕ್ಸಾಫೀಸ್ನಲ್ಲಿ ಸದ್ದು ಮಾಡಲಿಲ್ಲ. ಈ ವೇಳೆ ಡಾಲಿಗೆ ಸಿನಿಮಾ ಆಫರ್ಸ್ ಕಡಿಮೆಯಾಗಿತ್ತು. ಇಂಥ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅಭಿನಯದ ಟಗರು ಸಿನಿಮಾದಲ್ಲಿ ಖಳನಾಯಕನಾಗಿ ನಟಿಸುವ ಅವಕಾಶ ಡಾಲಿ ಎನ್ನುವ ನೆಗೆಟಿವ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದರು.
ಇದರಲ್ಲಿ ಸಿಕ್ಕಿತು.
ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಶಿವಣ್ಣ ಮತ್ತು ಕ್ರೌರ್ಯದ ಪ್ರತಿರೂಪ ಡಾಲಿಯಾಗಿ ಮಿಂಚಿದ್ದರು. ಈ ಚಿತ್ರದಲ್ಲಿ ಧನಂಜಯ ಅಭಿನಯಕ್ಕೆ ಪ್ರೇಕ್ಷಕರು ಸಂಪೂರ್ಣ.
ಫಿದಾ ಆದರು. ಈ ಸಿನಿಮಾ.
ಡಾಲಿ ಪಾತ್ರದ ಮೂಲಕ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ ಅವರು ಮಂಕಿ ಸೀನಾ, ಯಜಮಾನ ಚಿತ್ರದ ಮಿಠಾಯಿ ಸೂರಿ, ಸಲಾಗಾದಲ್ಲಿ ಪುಷ್ಪ ಚಿತ್ರದಲ್ಲಿ ಜಾಲಿರೆಡ್ಡಿ ಎಂಬ ವಿಭಿನ್ನ ಪಾತ್ರದ ಮೂಲಕ ಗಮನ ಸೆಳೆದ ಇವರು ನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ನಾಯಕರಾಗಿ ಸೂಪರ್ ಸಕ್ಸಸ್ ಕಂಡರು. ಐದನೆಯದಾಗಿ ಗರುಡರಾಮ್. ರಾಕಿಂಗ್ ಸ್ಟಾರ್ ಯಶ್ ಅವರ ಬಾಡಿಗಾರ್ಡ್ ಹಾಗೂ ಕಾರು ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದ ರಾಮಚಂದ್ರ ರಾಜು ಅಲಿಯಾಸ್ ಗರುಡರಾಮ್ ಅವರನ್ನು ನೋಡಿದ Prashanth Neel K G F cinema villain ಆಗಿ ಆಯ್ಕೆ ಮಾಡಿದರು. ಅದಕ್ಕಾಗಿ ಒಂದು ವರ್ಷಗಳ ಕಾಲ ತರಬೇತಿ ನೀಡಿ ಜಿಮ್ಗೆ ಕಳುಹಿಸಿದ್ದರು. ಗರುಡರಾಮ್ ಕೆಜಿಎಫ್ ಸಿನಿಮಾದಲ್ಲಿ ಕೆಜಿಎಫ್ ಚಿನ್ನದ ಮಾಫಿಯಾದ ದೊರೆ ಸೂರ್ಯವರ್ಧನ್ ಹಿರಿಯ ಪುತ್ರ ಗರುಡ ಪಾತ್ರದಲ್ಲಿ ಖಡಕ್ ಲುಕ್ನಿಂದ ಎಲ್ಲರ ಗಮನ ಸೆಳೆದರು. ಹೆಚ್ಚು ಡೈಲಾಗ್ ಇಲ್ಲದೆ ಹೋದರೂ ತಮ್ಮ ವಾಕಿಂಗ್ ಸ್ಟೈಲ್, ಭಯಂಕರವಾದ ಕಣ್ಣುಗಳ ಮೂಲಕ ಸಿನಿ ರಸಿಕರ ಮನಗೆದ್ದರು. ಈ ಸಿನಿಮಾ ಬಳಿಕ ಗರುಡರಾಮ್ ಅಂತಲೇ ಜನಪ್ರಿಯರಾದರು. ಸದ್ಯ ಪರಭಾಷೆ ಸಿನಿಮಾಗಳಲ್ಲಿ ಬೇಡಿಕೆ ಹೆಚ್ಚಿಕೊಂಡಿರುವ ಗರುಡರಾಮ್ ತಮಿಳು ನಟರಾದ ಕಾರ್ತಿಕ್, ಜಯಂ ರವಿ, ಮಲಯಾಳಂ ನಟ ಮೋಹನ್ ಲಾಲ್, ಪ್ರಭಾಸ್ ಸಿನಿಮಾಗಳಲ್ಲಿ ಅಭಿನಯಿಸಿ ಮಿಂಚಿದರು.
ಹಾಗೆ ನಿಮ್ಮ ಫೇವರೇಟ್ ಖಳನಾಯಕರು ಯಾರು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.